ಬನ್ನಿ ಇವಾಗ ನಮ್ಮ hometour ವಿಡಿಯೋ ಮಾಡೋಣ. Let's go ಅಲ್ಲ, ಫಾಲೋ ಮೀ. ಓಹೋ, ಎಷ್ಟು ದೊಡ್ಡ ಸೀಬೆಕಾಯಿ ಇದು! ಸರ್ಪ್ರೈಸ್, ನೋಡಿ ಒಂದ್ಸಲ. ಒಳ್ಳೆ ಬಿಸಿಲಿದೆ ನೋಡಿ. ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ಹೊಸ ವ್ಲಾಗ್ಗೆ ಸ್ವಾಗತ. ಸೊ hometour ಮಾಡೋಣ, ಅದಕ್ಕೂ ಮುಂಚೆ ಏನೆಲ್ಲ ಕತೆ ಅಂತ ನೋಡ್ಬಿಡೋಣ ಬನ್ನಿ. ಬ್ರೇಕ್ಫಾಸ್ಟ್ ಮಾಡಿಲ್ಲ, ಇವಾಗ ಜಸ್ಟ್ ಕಾಫಿ ಕುಡ್ತಿದ್ದೀನಿ. ಬ್ರೇಕ್ಫಾಸ್ಟ್ ಮಾಡಿ ಸಿಗ್ತೀನಿ. ಸೊ ಇವತ್ತು ಸ್ವಲ್ಪ ಬಿಸಿಲು ಬಂದಿದೆ ನೋಡಿ, ನಿಮ್ಗೆ ಕಾಣಿಸ್ತಿದೆಯಾ? ಫುಲ್ ಮಳೆ ಇತ್ತು ಇಷ್ಟು ದಿನ, ಇವತ್ತು ಸ್ವಲ್ಪ ಬಿಸಿಲಿದೆ. ಈ ಆ್ಯಂಗಲಲ್ಲಿ ಮಾತ್ರ ಫೇಸ್ ಕಾಣಿಸುತ್ತೆ, ಅದರಲ್ಲಿ ಫುಲ್ಲು ರಿಫ್ಲೆಕ್ಷನ್ ಆಗ್ತಾ ಇರ್ಬೋದು. ಅದಕ್ಕಿಂತ ಮುಂಚೆ ನಿಮಗೆ ನಾನು ತೋರಿಸ್ಬಿಡ್ತೀನಿ, ಇದು ಯಾವ ಔಷಧಿ ಗಿಡ ಅಂತ ಏನೋ ಹೇಳ್ತಿದ್ದಾರೆ. ಸೊ ನಿಮಗೆ ಏನಾದರೂ ಗೊತ್ತಿದ್ದರೆ ನೋಡಿ ಹೇಳಿ. ಸೊ ನೋಡಿ, ಈ ಕಾಯಿ ಇದು ಇದು ಈ ಹಣ್ಣು ಇದೆಲ್ಲ, ಇದನ್ನು ಯೂಸ್ ಮಾಡಿ ಏನೋ ಮಾಡ್ತಾರಂತೆ. ನಿಮ್ಗೆ ಗೊತ್ತಿದ್ದರೆ ಕಮೆಂಟ್ನಲ್ಲಿ ತಿಳಿಸಿ. ಬನ್ನಿ ನಾಷ್ಟ ಏನಂತ ನೋಡೋಣ. ಎದುರು ಬಿಡ್ರು, ಇವ್ರು ಮೊರಾಳಿ ಇರೋದು ನಮ್ಮ ಮನೇಲಿ ಕೋಳಿಗಳು. ಬನ್ನಿ ಬ್ರೇಕ್ಫಾಸ್ಟ್ ಮಾಡಿ ಬರೋಣ. ನಮ್ಮ ನಾಷ್ಟ ಏನು?
ರವೆ ಉಪ್ಪಿಟ್ಟು.
ಸಿಮೆಂಟ್.
ಹೌದು, ಗಾರೆ.
ಹಾಂ, ಹಾಕ್ಕೊಳ್ಳಿ ಅದನ್ನೇ, ಇನ್ನೇನು ಮಾಡೋದು?
ತಿನ್ನಿ, ಮಾಡಿಟ್ಟಿದ್ದೀನಲ್ಲ.
ಇದೇನಾ? ನೋಡೋಕೆ ಚೆನ್ನಾಗಿದೆಯಾ? ಇದನ್ನೇ ತಿನ್ಬೇಕಾ ಈಗ?
ಅದೇ ತಿನ್ನಬೇಕು, ಬೇರೆ ಏನಿಲ್ಲ.
ಬೇರೆ ಏನಿಲ್ವಾ? ಇಡ್ಲಿ ಸಾಂಬಾರು
ಹ್ಞೂ.
ಇಲ್ಲಿ ಮಾಡು, ಹಾಯ್ ಮಾಡು ಇಲ್ಲಿ ಎಲ್ಲರಿಗೂ. ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಹಾಯ್.
ಲೌಡೇಕೆ ಬಾಲ್.
ಬನ್ನಿ ಇವಾಗ ನಮ್ಮ hometour ವಿಡಿಯೋ ಮಾಡೋಣ. Let's go ಅಲ್ಲ, ಫಾಲೋ ಮೀ. ಓಕೆ ಓಕೆ, ಇದೇ ನಮ್ಮ ಮನೆ ಎಂಟ್ರೆನ್ಸು. ಚಪ್ಪಲೆಲ್ಲ ಇಲ್ಲಿ ಬಿಡಬೇಕು. ಇದು ಒಂದು ಏರಿಯಾ, ಇಲ್ಲಿ ಕೂತ್ಕೋಬೋದು. ಹತ್ರ ಬಾ, ವಾಯ್ಸ್ ಕೇಳಲ್ಲ, ಹತ್ರ ಬರಬೇಕು. ತೋರಿಸ್ತಾ ಇದೆಲ್ಲ ಹೆಂಗೆ ತೋರ್ಸಾಯ್ತಾ? ಓಕೆ, ಇದು ಇಲ್ಲಿ ಕೂತ್ಕೊಳ್ಳೋ ಜಾಗ. ಬನ್ನಿ ಫಸ್ಟ್ ಈ ರೂಮ್ ತೋರಿಸ್ಬಿಡೋಣ. ಇಲ್ಲೊಂದು ರೂಮ್ ಇದೆ, ಹೇಗೋ ಹೊಡಿತಾ ಇರ್ಬೋದು. ಇದು ಒಂದು ಮೀಟಿಂಗ್ ರೂಮ್ ಥರ. ಬನ್ನಿ, ಇಲ್ಲಿ ಈ ರೂಮ್ ಆಯಿತು. ಬನ್ನಿ ಈ ಕಡೆ, ಇಲ್ಲಿಂದ ನಮ್ಮದು ಮೇನ್ ರೂಮ್ಗೆ ಎಂಟರ್ ಆಗೋಣ. ಲೈಟ್ ಹಾಕಿಸ್ತೀನಿ. ಇಲ್ಲಿ ಓ, ಕರೆಂಟ್ ಇಲ್ಲ ಗೈಸ್, ಕರೆಂಟ್ ಇಲ್ಲದೆ ಇರೋದ್ರಿಂದ ಸ್ವಲ್ಪನೇ ಲೈಟ್ ಕಾಣಿಸ್ತಿದೆಯಾ ರೂಮೆಲ್ಲ? ನನ್ನ ತೋರಿಸ್ಬೇಕು, ರೂಮು ತೋರಿಸ್ಬೇಕು. ಇಲ್ಲೊಂದು ರೂಮ್ ಇದೆ. ಸೊ ಇದು ಹಾಲ್ ಥರ. ಇಲ್ಲಿ ನೋಡಿ ನನ್ನ ಪೂಜೆ ಮಾಡೋ ಜಾಗ. ಈ ಕಡೆ ಬನ್ನಿ. ಇಲ್ಲೊಂದು ಬೆಡ್ರೂಮ್ ಇದೆ. ಫಸ್ಟ್ ಈ ರೂಮ್ ನಮ್ಮದೇ ಇತ್ತು, ಆದರೆ ಇವಾಗಿಲ್ಲ. ಇವಾಗ ಇಲ್ಲೊಂದು ಗೋಡೆ ಹಾಕ್ಬಿಟ್ಟು ಆ ಕಡೆ ನಾವು, ಈ ಕಡೆ ಅವರು. ನನ್ನ ಮುಖ ಕಾಣಿಸ್ತಿದ್ಯಾ? ಬಾ. ಇಲ್ಲೊಂದು ರೂಮ್ ಇದೆ. ಲೈಟ್ ಆನ್ ಮಾಡು ಕ್ಯಾಮ್ರಾದಲ್ಲಿ. ಇದು ಒಂದು ಬೆಡ್ರೂಮೇ, ಆದರೆ ಇವಾಗ ಇಲ್ಲಿ ಯಾರು ಇಲ್ಲ ಬಿಡಿ. ಸೊ ಇಲ್ಲಿ ಒಂದು ವಾಶ್ರೂಮ್ ಇದೆ, ಆದರೆ ಲಾಕ್ ಆಗಿಬಿಟ್ಟಿದೆ. ಅವನು ವಿಡಿಯೋ ಮಾಡೋವನ ಹತ್ರ ಬರ್ತಾನೆ ಇಲ್ಲ. ಬಾ, ಫಾಲೋ ಮೀ, ಫಾಲೋ ಮೀ. ಇಲ್ಲೊಂದು ರೂಮ್ ಇದೆ. ಸೊ ಇದು ಕೂಡ ಒಂದು ಬೆಡ್ರೂಮೇ. ಲೈಟ್ ಇಲ್ಲ, ಇಲ್ಲೂ ಲೈಟ್ ಇಲ್ಲ, ಅಂದರೆ ಸಿಂಗಲ್ ಪೀಸ್ ಲೈಟ್ ಕಾಣಿಸ್ತಿದೆ. ಇಲ್ಲೊಂದು ರೂಮ್ ಇದೆ. ನೆಕ್ಸ್ಟ್, ಓ ಆಕ್ಸಿಡೆಂಟ್ ಆಗ್ಬಿಡ್ತಲ್ಲ. ಇಲ್ಲೊಂದು ಚಿಕ್ಕ ರೂಮು. ಇದು ಅಡುಗೆ ಮನೆ. ಬನ್ನಿ, ಇದನ್ನು ತೋರಿಸ್ಕೊಡೋಣ. ಓ ಸ್ವಲ್ಪ ಡರ್ಟಿಯಾಗಿದೆ. ಇದೊಂದು ಅಡುಗೆ ಮನೆ. Let's go. ಆ ಕಡೆ ಇನ್ನೂ ಲಾಕ್ ಮಾಡ್ಕೊಬಿಡ್ತೀನಿ. ಇಲ್ಲಿಗೆ Home tour ಈ ಕಡೆ ಮುಗೀತು. ಇವಾಗ ಪಾರ್ಟ್ 2 ಅಂತಲೇ ಹೇಳ್ಬೋದು. ಈ ಕಡೆ ಇರೋದು ನಮ್ಮ ಮನೆ. ಬನ್ನಿ, ನಮ್ಮ ಮನೆ ಆ ಕಡೆ ಎಲ್ಲ, ಈ ಕಡೆ. ಸೊ ನಿಮಗೂ ಸ್ವಲ್ಪ ಡೌಟ್ ಇರುತ್ತೆ, ಡೌಟ್ನ ಲಾಸ್ಟಲ್ಲಿ ಕ್ಲಿಯರ್ ಮಾಡೋಣ. ಮೊದಲು Home tour ಮುಗಿಸ್ಬಿಡೋಣ. ಸೊ ಇವಾಗ ಕ್ಯಾಮರಾಮ್ಯಾನ್ ಬೇಡ, ನಾವೇ ಮಾಡೋಣ ವಿಡಿಯೋ. ನಮ್ಮ ಕ್ಯಾಮರಾಮ್ಯಾನ್ ಇಲ್ಲಿ ನೋಡಿ, ಇಲ್ಲೊಂದು ಬೆಡ್ರೂಮ್, ಇಲ್ಲೊಂದು ಈ ಥರ ಚಿಕ್ಕದಾಗಿ ಪ್ಯಾಸೇಜ್, ಇಲ್ಲೂ ನಮ್ಮದು ಅಡುಗೆ ರೂಮು, ಹಾಲು ಎಲ್ಲ ಒಟ್ಟಿಗೆ ನೋಡಿ. ಅಲ್ಲಿ ಅಡುಗೆ ರೂಮ್ ಇದೆ, ಇಲ್ಲೇ ಹಾಲು, ಸಿಂಪಲ್ಲಾಗಿ ಒಂದು ಫ್ರಿಜ್ಜು, ಒಂದು ಏನಪ್ಪ ಇದು ಗೋಡ್ರೇಜು. ನನ್ನ ಫೇಸ್ ಕಾಣಿಸ್ತಿದ್ಯಾ? ಇಷ್ಟೇ. ಹಿಂಗೆ ಹೋದರೆ ನಮ್ಮ ಮನೆ ಸ್ವಲ್ಪ ಡರ್ಟಿಯಾಗಿರುತ್ತೆ. ಸೈಡಬ್ಬ ಲೋಡಬ್ಬ ನಮ್ಮ ಅಂಡರ್ಟೇಕರ್ ತಮ್ಮ. ಇಲ್ಲೊಂದು ಇಲ್ಲಿ ಮೇಲೆ ಮಾಡಿ ಇದೆ, ಮಾಡಿ ಮೇಲೆ ಸ್ವಲ್ಪ ಜಾಗ ಇದೆ. ಅದು ಬಿಟ್ಟರೆ ಫೈನಲ್ ಆಗಿ ನಮ್ಮದು ಬೆಡ್ರೂಮ್, ಇಲ್ಲಿ ನಾನು ಮಲಗೋ ಜಾಗ. ಸೊ ನಮ್ಮ ದೇವ್ರ ಪೂಜೆ ಇಲ್ಲಿ ಇದೆ. ಸೊ ಇಲ್ಲಿಗೆ ನಮ್ಮ Home tour ಮುಗಿಯುತ್ತೆ. ಇವಾಗ ಫುಲ್ ಸ್ಟೋರಿ ಹೇಳ್ಬಿಡೋಣ ಬನ್ನಿ. Home tour ಕತೆ ನಿಮ್ಗೆ ಹೇಳಲೇಬೇಕು. ಇದು ಮನೆ ಯಾರ್ದು, ಮನೆ ನಮ್ದ ಅಂತೆಲ್ಲ ಹೇಳ್ಬಿಡೋಣ. ಹೊರಗಡೆ ಹೋಗೋಣ ಬನ್ನಿ. ನಮ್ಮ ಚಿಂಟು ಇಲ್ಲಿದೆ. ಸೊ ದೂರದಿಂದ ಹೆಂಗೆ ಮನೆ ಕಾಣುತ್ತೆ ಅಂತ ನೋಡ್ಬಿಡಿ. ಈ ರೀತಿ ನೋಡಿ ಕಾಣಿಸ್ತದೆ, ಕಾಣ್ತಿದೆ ನೋಡಿ ನೋಡಿ ನೋಡಿ. ಇದೇ ನಮ್ಮ ಮನೆ. ಇವಾಗ ಮನೆ ಸ್ಟೋರಿ ಬಗ್ಗೆ ಹೇಳ್ಬಿಡೋಣ. ಈ ಮನೆ ನಮ್ಮ ಸ್ವಂತ ಮನೆ ಏನಲ್ಲ, it's just ಅಂದರೆ ನಾವಿಲ್ಲಿ ಇದ್ದೀವಿ ಅಷ್ಟೇ. ಇಲ್ಲಿ ನಮಗೆ ತಿಂಗಳಿಗೆ ಅವರೇ ಕೊಡ್ತಾರೆ ಮೇಂಟೆನೆನ್ಸ್ಗೆ ಅಂತ 1000 ರೂಪಾಯಿ. ಸೊ ಏನು 4000 ಸುಳ್ಳು ಹೇಳ್ಬೇಕಾ ಹಂಗೆ? ನಮ್ಮಮ್ಮ ಹೇಳ್ತಿದ್ದಾರೆ ಆ ರೀತಿ 4000 ಹೇಳುವಂತೆ. ಏನಮ್ಮ ಯಾಕೆ ಹಂಗೆ ಹೇಳಬೇಕು? ನೋ ರಿಯಾಕ್ಷನ್, ಮಾತೇ ಇಲ್ಲ. ನೀನು ಹೇಳಕ್ಕೆ ಇಷ್ಟಪಡ್ತೀಯಾ?
ನೀ ಹೇಳ್ತೀಯಾ? ಏನೂ ಇಲ್ವಾ? ಸರಿ. ಮನೆ ಸ್ವಂತದ್ದೇನಲ್ಲ. ಸೊ ಇಲ್ಲಿರೋದಕ್ಕೆ ಈ ಫ್ರಂಟ್ ಏನಿದೆ ಇದು ಓನರ್ ಅವ್ರದ್ದು. ಸೊ ನಾವು ಬ್ಯಾಕ್ ಸೈಡ್ ಏನು ತೋರಿಸ್ದೆ ಇಲ್ಲ, ಪಾರ್ಟ್ 2 ಅಂತ ಏನೋ ಹೇಳಿದ್ನಲ್ಲ, ಸೊ ಅದು ಮಾತ್ರ ನಾವಿರೋದು. ಈ ಕಡೆ ಫ್ರಂಟ್ ಏನು ಖಾಲಿ ಖಾಲಿ ಇತ್ತಲ್ಲ, ಇದೆಲ್ಲ ನಮ್ಮ ಓನರ್ದು. ಬಟ್ ಅವರು ಇರಲ್ಲ, ಇಲ್ಲಿ ನಾವೇ ಇರೋದು. ಆದರೆ ಅಲ್ಲಿ ಅಡ್ಡ ಒಂದು ಗೋಡೆ ತೋರಿಸಿದ್ನಲ್ಲ, ಅದ್ರ ಆ ಕಡೆ ನಮ್ಮ ಮನೆ. ಇದೇ ಸ್ಟೋರಿ. ಇನ್ನೇನು ಹೇಳೋಣ? ನಿಮಗೇನಾದರೂ ಹೇಳೋಕ್ಕಿದೆಯಾ?
ನಿನ್ನನ್ನೇ
ಏನಾದರೂ ಹೇಳೋಕ್ಕಿದೆಯಾ?
ರೀಚಾರ್ಜ್ ಮಾಡಿ ದುಡ್ಡಿದ್ರೆ.
ಕಾಲೇಜ್ ಇಲ್ವಲ್ಲ ಮಜಾನಾ?
ಇಲ್ಲ ಇಲ್ಲ.
ಹಾಂ, ಮಜಾ ಇಲ್ಲ? ಹೇಗೆ ರಜೆ ಸಿಗ್ತಲ್ಲೋ? ಹೇಗೆ? ನಾಳೆನೂ ರಜೆ ಸಿಗುತ್ತಂತೆ?
ಹ್ಞೂ.
ನಾಳೆನೂ?
ಇಷ್ಟು ಬೇಡ.
ಯಾಕೆ ಬೇಡ?
ಪ್ರಾಕ್ಟೀಸ್ ಇದೆ.
ಎಂಥ ಪ್ರಾಕ್ಟೀಸ್?
ಓಕೆ.
ಸೊ ಇವತ್ತು ಮತ್ತೆ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಬೆಳಿಗ್ಗೆ ನೋಡಿದ್ರೆ ಬಿಸಿಲಿತ್ತು, ಮತ್ತೆ ನೋಡಿದ್ರೆ ಮಳೆ. ಏನಂತೀರ ನೀವು ಇದ್ರ ಬಗ್ಗೆ?
ಹೌದೌದು, ಮಳೆ ಜೋರಾಗಿದೆ ಈಗ ಮಧ್ಯಾಹ್ನ.
ಸ್ವಲ್ಪ ಜೋರಾಗಿ ಮಾತಾಡಬೇಕು.
ಮಧ್ಯಾಹ್ನಂತರ ಮಳೆ ಜೋರಾಗ್ತಾ ಇದೆ.
ಅಮ್ಮ, ಮನೆ ಕ್ಲೀನ್ ಆಯಿತಾ? ಆಯಿತಾ ಮನೆ ಕ್ಲೀನ್ ಆಯಿತಾ? ನಾವು ಹೆಲ್ಪ್ ಮಾಡಿದ್ದೀವಿ ತಾನೇ? ಹಾಂ, ಮತ್ತು ವೀಡಿಯೋದಲ್ಲಿ ನೀವೇನು ಕೆಲಸ ಮಾಡಲ್ಲ ಅಂತ ಹೇಳಂಗಿಲ್ಲ. ಇವನೇನು ಮಾಡಿಲ್ಲ, ಇವನಿಲ್ಲಿ ರೀಲ್ಸ್ ನೋಡ್ಕೊಂಡು ಕೂತಿರ್ತಾನೆ ಅಷ್ಟೇ. ಓ, ಅಮ್ಮನಿಗೆ ಸಿಟ್ಟು ಬಂತ ಅಂತ ಬಾಗಿಲಾಕಿ ಹೋದರು. ಇವತ್ತು ಮಧ್ಯಾಹ್ನ ನಮಗೆ ಊಟ ಕ್ಯಾನ್ಸಲ್, ಊಟ ಸಿಗಲ್ಲ ಮನೇಲಿ, ಊಟ ಸಿಗಲ್ಲ, ಊಟ ಸಿಗಲ್ಲಂತೆ ಮಧ್ಯಾಹ್ನ. ಮನೆ ಹತ್ರನೇ ಜೇನು ಗೂಡಿದೆ, ಬನ್ನಿ ಹತ್ರ ಹೋಗಿ ನೋಡೋಣ ಏನು ಸೀನ್ ಅಂತ. ಇಷ್ಟು ಹತ್ರ ಹೋಗೋಕೆ ಧೈರ್ಯ ಬೇಕಾ ಅಂತ. ಫೋಕಸ್ ಐತಾ ಇದೆಯಾ? ಓ ಮೈ ಗಾಡ್, ಸ್ವಲ್ಪ ಬ್ರೈಟ್ನೆಸ್ ಕೊಡುವ. ಸೈಲೆಂಟ್ ಸೈಲೆಂಟ್. ಇಲ್ಲಿ ಇದು ಜೇನು ಗೂಡು ತೋರಿಸ್ತಾ ಇದ್ದೀನಿ. ಚಿಂಗ್ ಚಿಂಗ್. ಎಂಥ ಕತೆ ಇಲ್ಲಿ? ಸೊಪ್ಪು ಹೊಡ್ಕೊಂಡು ಬಂದಿದ್ದ? ಎಂಥ ಸೊಪ್ಪು ಅದು? ಎಂಥ ಸೊಪ್ಪು? ಓಕೆ, ನಮ್ಮ ಗದ್ದೆ ದರ್ಶನ ಬನ್ನಿ. ಎಲ್ಲ ನಮ್ಮದು ನಮ್ಮದು ಅಂತ ಹೇಳ್ತಿದ್ದೀನಿ, ಯಾವುದು ನಮ್ಮದಲ್ಲ, ನಮ್ಮ ಮನೆ ಹತ್ರ ಇದೆ ಅಂತ ಅಷ್ಟೇ. ವಾ, ಎಂಥ ವ್ಯೂ ಗುರು ಇದು. ಇಲ್ಲಿ ಒಂದು ಸಾಂಗ್ ಹಾಕ್ಬಿಡ್ತೀನಿ. ನಾಟಿನೂ ಆಗೋಯ್ತಾ ಇಲ್ಲಿ?
ಅದೇ ಅದು ಪೈರೆಲ್ಲ
ಇದು ಯಾವಾಗ ಆಗಿದೆ ಅಂತ ನಮಗೆ ಗೊತ್ತಿಲ್ಲಲ್ಲ.
ಪೈರು ಫುಲ್ ಕೊಳ್ತೋಗಿದೆ.
ಅಲ್ಲಿ ಸ್ವಲ್ಪ ಬಾಕಿ ಮಾಡಿಬಿಟ್ಟಿದಾರಲ್ಲ, ಅದ್ಯಾಕೆ ಹಂಗೆ ತಂದು ಹಾಕ್ಬೇಕಾ? ನನಗೆ ಗೊತ್ತೇ ಇಲ್ಲ ಯಾವಾಗ ಮಾಡಿದ್ದಿದು. ನಿನ್ನೆ ಸಂಜೆ. ಓ.
ಏನು ಕೆಸರಪ್ಪ ಇದು, ಅಯ್ಯೋ ನಡೆಯೋಕ್ಕಾಗಲ್ವಲ್ಲ. ನೋಡಿ, ನೆನ್ನೆ ಟ್ಯಾಕ್ಟ್ರ್ ಬಂದಿತ್ತಲ್ಲ, ಫುಲ್ ಕೆಸರಾಗ್ಬಿಟ್ಟಿದೆ. ಚಿಕ್ಕದಿರುವಾಗ ಇಲ್ಲಿ ಫುಲ್ ಕಾಡಿತ್ತು, ಇವಾಗ ನೋಡಿದ್ರೆ ಫುಲ್ಲು ಅಡಿಕೆ ಗಿಡ ಇಟ್ಬಿಟ್ಟಿದ್ದಾರೆ. ಇಲ್ಲಿ ಬಂದರೆ ಎಷ್ಟು ಒಳ್ಳೆ ವ್ಯೂ ನೋಡಿ ಒಂದ್ಸಲ. ಎಲ್ಲಿಗೆ ಹೋಗಬೇಕು, ಇದಕ್ಕಿಂತ ಒಳ್ಳೆ ಜಾಗ ಇದೆಯಾ? ಅಯ್ಯೋ, ನಾವು ಇವಾಗ ಸೊಪ್ಪು ಕುಯ್ಕೊಂಡು ಹೋಗೋಣ ಅಂತ ಈ ಕಡೆ ಬಂದಿದ್ವಿ. ಸೊಪ್ಪು ಸ್ವಲ್ಪ ಸಿಕ್ಕಿದೆ, ಇನ್ನೂ ಸ್ವಲ್ಪ ಸಿಗಲಿ ಅಂತ ಈ ಕಡೆ. ಇಲ್ಲೆಲ್ಲ ಏನಾಯಿತು ಇಲ್ವಾ? ಮಿಷಿನ್ ಹೊಡೆದ್ಬಿಟ್ಟಿದ್ದಾರಾ? ಇದರಲ್ಲಿ ಸೀಬೆಕಾಯಿ ಇದೆಯಾ? ಇದರಲ್ಲಿಲ್ಲ, ಇದರಲ್ಲೆಲ್ಲೋ ಇರೋ ಥರ ಕಾಣಿಸ್ತಿದೆ ಇಲ್ಲಿ. ಓಹೋ, ಎಷ್ಟು ದೊಡ್ಡ ಸೀಬೆಕಾಯಿ ಇದು! ಸರ್ಪ್ರೈಸ್! ಇಲ್ಲಿ ನೋಡಿ ಒಂದ್ಸಲ, ಇಲ್ಲಿ ನೋಡಿ ನೋಡಿ, ಇಲ್ಲೊಂದಿದೆ ಇಲ್ಲೊಂದಿದೆ. ಯಾರ ಕಣ್ಣಿಗೂ ಬಿದ್ದಿಲ್ಲ, ನನ್ನ ಕಣ್ಣಿಗೆ ಬಿದ್ದಿದೆ. ಬೇಗ ಬರ್ತೀನಿ. ಇಲ್ಲಿ ನಿಲ್ಲಿ. ಸುಮ್ಮನೆ ಹೋಗಿ ನೋಡಿದ್ರೆ ನೋಡಿ, ಎರಡು ಒಳ್ಳೆಯದೇ. ಈಗ ಇದು ಸ್ವಲ್ಪ ಪಕ್ಷಿ ಏನೋ ತಿಂದ್ಬಿಟ್ಟಿದೆ, ಅದೇನಾಗಲ್ಲ ಅಲ್ಲ, ತಿನ್ಬೋದು. ಇದು ತಗೊಳ್ಳಿ, ಅದನ್ನ ಕಟ್ ಮಾಡಿ ಕೊಡ್ಬೋದು, ನಾನು ತಿಂತೀನಿ.
ಕೆಂಪು ಕೈ ಸೀಬಿನ ಹಣ್ಣು.
ಒಳ್ಳೆ ಟೇಸ್ಟ್ ಇದೆ. ಅಲ್ಲಿ ಅದರಲ್ಲಿ ಇದೆಯಾ ಅಂತ. ಹ್ಞೂ ಸೂಪರ್. ಅಮ್ಮ, ಎಲ್ಲರಿಗೂ ದೊಡ್ಡ ಮಗನ ಕಂಡ್ರೇನೆ ಪ್ರೀತಿ ಯಾಕೆ?
ಹಾಂ, ಅದು ಮನೆಗೆ ಹಿರಿ ಮಗ ಅಲ್ಲ,
ನಾವೇನು ಮಕ್ಕಳಲ್ವಾ?
ಎಲ್ಲರೂ ಒಂದೇ ಮಕ್ಕಳು. ಮತ್ತು ಅವನು ಬೇರೆ.
ದೊಡ್ಡ ಮಗನಿಗೆ ಯಾಕೆ ಪ್ರೀತಿ ಜಾಸ್ತಿ ಅಂತ?
ಯಾವ ಪ್ರೀತಿ, ಎಲ್ಲರಿಗೂ ಒಂದೇ ಥರ ಕೊಡೋದು ನಾನು.
ಏನಿಲ್ಲ,
ಮಕ್ಕಳು ಅಂತ ಹೇಳಿದರೆ ಎಲ್ಲ ಒಂದೇ ನಮಗೆ.
ಬರೀ ಸುಳ್ಳು
ಅವನು ಬೇರೆ ಇವನು ಬೇರೆ ಅಂತಿದ್ಯಾ?
ಇದೆ. ನಿಮ್ಮ ಎಲ್ಲರ ಮನೆಯಲ್ಲೂ ಇದೆ.
ಮನೆಗೆ ಹಿರಿ ಮಗ ಅಂತ ಅವರಿಗೊಂದು ಗತ್ತು ಜಾಸ್ತಿ ಕೊಡ್ತೀವಿ.
ಏನು ಕಥೆನೋ, ನಿಮ್ಮ ಮನೆಯಲ್ಲೂ ಅದೇ ಥರ ಇದ್ರೆ ಹೇಳಪ್ಪ. ದೊಡ್ಡ ಮಗ ಅಂದರೆ ಎಲ್ಲ ಜಾಸ್ತಿನೇ,
ಏನು ಜಾಸ್ತಿ ಅವನಿಗೆ ಪಾಪ,
ಪ್ರೀತಿಯಿಂದ ಹಿಡಿದು ಎಲ್ಲ.
ಏನು ಪ್ರೀತಿ, ಎಲ್ಲರಿಗೂ ಒಂದೇ ಥರ ಕೊಡೋದು ನಾನು.
ಬರೀ ಸುಳ್ಳು ಅಲ್ವಾ ಗೈಸ್? ನಮ್ಮಮ್ಮ ಅಂತಲ್ಲ, ಎಲ್ಲರಮ್ಮನೂ ಅಷ್ಟೇ, ಬರೀ ಸುಳ್ಳು ಹೇಳೋದೇ ಇತ್ತು. ದೊಡ್ಡ ಮಗಳಿಗೆ ಪ್ರೀತಿ ಜಾಸ್ತಿ ಅಲ್ವಾ? ಇಷ್ಟೊತ್ತು ಮಳೆ ಇಲ್ಲ, ಇವಾಗ ಆಟ ಆಡೋಕ್ಕೆ ಹೋಗಬೇಕು. ಇವಾಗ ಮಳೆ ಸ್ಟಾರ್ಟ್ ಆಗುತ್ತಾ ಅಂತ ಗಾಳಿ ಸ್ಟಾರ್ಟ್ ಆಗಿಬಿಟ್ಟಿದೆ. ಇವಾಗ ಮಳೆ ಸ್ಟಾರ್ಟ್ ಆಗುತ್ತಾ ಗೊತ್ತಿಲ್ಲ. ಮೊದಲು ನಾ ಬಂದಿದ್ದೀನಿ ಅದಕ್ಕೆ ನನ್ನ ಶಾರ್ಟ್ಸ್ ಒಣಗಿದೆಯಾ ನೋಡೋಣ ಅಂತ. ಓಹೋ, ನಿನ್ನೆ ಒಣಗಾಕಿರೋದು ಅದು. ಇವತ್ತು ಸ್ವಲ್ಪ ಬಿಸಿಲಿತ್ತಲ್ಲ, ಒಣಗಿದೆ. ಆದರೆ ನಾನು ಒಗ್ದಿರೋದು ನೋಡಿ ಹೆಂಗೆ ಕಾಣಿಸ್ತಿದೆಯಾ ಇಲ್ಲಿ, ಮಣ್ಣೆಲ್ಲ ಹಂಗೆ ಇದೆ. ಸೊ ಅಂಥ ಒಗೆಯೋದೆಲ್ಲ ಬೇಕಾಗಿಲ್ಲ ಆಟ ಆಡೋಕ್ಕೆ. ಈ ಶರ್ಟು ಅದು ಒಣಗ್ಬಿಟ್ಟಿದೆ. ಇಲ್ಲೇನೋ ಕೆಲಸ ನಡೆದಿದೆ ಇವತ್ತು.
ಇಲ್ಲೊಂದು ಟೊಮೆಟೊ ಗಿಡ ನೆಟ್ಟಿದ್ದಾರೆ ನಮ್ಮಮ್ಮ. ಬರಲ್ಲ ಆಟ ಆಡೋಕ್ಕೆ? ಹಾಂ ಬರ್ತಾರೆ ಬಾ. ಹಾಂ ಬರ್ತಾರೆ, ಇವಾಗ ಹೋಗೋಣ.
ಎಷ್ಟು ಗಂಟೆಗೆ ಇವಾಗಂದ್ರೆ ಟೈಮಿಂಗ್ಸ್?
ಇವಾಗ 5 ಗಂಟೆ, 5:15ಕ್ಕೆ ಹೊರಡುವ.
ಮತ್ತೆ ಲಾಗಲ್ಲೇ ಕೂತಿದ್ಯಾ?
ವ್ಲಾಗು ಮಾಡಬೇಕಲ್ಲ,
ಗ್ರೌಂಡಿಗೆ ತಗೊಂಡೋದ್ರೆ
ಚಾರ್ಜ್ ಇಲ್ಲ. ಈ ಗ್ರೌಂಡದ್ದು ವೀಡಿಯೋನೇ ಮಾಡಿಲ್ಲ, ಏನು ಮಾಡೋಣ, ಚಾರ್ಜ್ ಇಲ್ಲ, ತಗೊಂಡೋಗೋಕ್ಕಾಗಲ್ಲ.
ಈ
ಸೊ ಇನ್ನು ಆಟ ಆಡಿ ಬಂದು ನಾನು ಸಿಗ್ತೀನಿ, ಓಕೆನಾ?
ಯಾವಾಗಲೂ
ನಾನು ಬರ್ತಾನೆ ತಮ್ಮ. ಅಣ್ಣ ಪೇಟೆಗೆ ಹೋಗಿದ್ದಾರೆ.
ಚಿಕನ್
ಅಣ್ಣ ವ್ಲಾಗಲ್ಲಿ ಜಾಸ್ತಿ ಬರಲ್ಲ ಅಲ್ಲ, ರೀಸನ್
ಬರ್ ರೀಸನ್ ನಾಚಿಗೆ.
ನಾಚಿಗೆ. ನಮ್ಮ ಅಣ್ಣನಿಗೆ ನಾಚಿಗೆ. ಆ್ಯಕ್ಚುಲಿ ನಾಚಿಗೆ ಸ್ವಭಾವದವನು ನಾನು ಅಲ್ವಾ?
ಹಾಂ ಹೌದು.
ರಿಯಾಲಿಟಿಯಲ್ಲಿ ನಾನು ಇಂಟ್ರೋವರ್ಟ್ ಅಂದರೆ ಇಂಟ್ರೋವರ್ಟ್, ನಾಚಿಗೆ. ಸೊ ಇಲ್ಲಿಗೆ ಎಂಡ್ ಮಾಡೋಣ, ನಾವು ಬಂದು ಸಿಗೋಣ. ಒಳ್ಳೆ ಬಿಸಿಲಿದೆ ನೋಡಿ, ಕಣ್ಣಿಗೆ ಚುಚ್ಚೋ ಥರ ಇದೆ. ಈ ಥರ ಬಿಸಿಲು ನೋಡಿದೆ ಈ ತಿಂಗಳಲ್ಲಿ ಈ ಥರ ಬಿಸಿಲು ಬಂದೇ ಇಲ್ಲ ಅನಿಸುತ್ತೆ ನನ್ನ ಪ್ರಕಾರ. ಸೊ ಇವತ್ತದು hometour ವೀಡಿಯೋ ಹೆಂಗನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ನಾನು ಸಿಗ್ತೀನಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ. ಅಲ್ಲಿವರೆಗೆ ಟೇಕ್ ಕೇರ್, ಬೈ ಬೈ.